ಹೆಚ್ಚು ಕಡಿಮೆ ನಮಗೆ ಸಿಕ್ಕಿದ ಅಂಕಿಅಂಶದ ಪ್ರಕಾರ ಹಿಂದಿಯ ಹೇರಿಕೆಯಿಂದ, ಹಿಂದಿಯ ದಬ್ಬಾಳಿಕೆಯಿಂದ, ಹಿಂದಿಯ ಕಲಿಕೆ ಅದು ಎಲ್ಲ ಭಾಷೆಗಳ ಹಾಗೆ ಹಿಂದಿಯಲ್ಲಿ ಕಡ್ಡಾಯವಾಗಿ ಪರೀಕ್ಷೆ ಬರೀಲೇಬೇಕು, ಅದಕ್ಕೂ ನೂರು ಅಂಕ ಇದೆ, ಹಿಂದಿ ಪಾಸಾದರೆ ಎಲ್ಲ ಪಾಸು ಅನ್ನುವ ರೀತಿಯಲ್ಲಿ ಒಂದು ಜಾರಿಗೆ ತಂದು ತ್ರಿಭಾಷಾ ಸೂತ್ರವನ್ನು ಜಾರಿಗೆ ತಂದ ಪರಿಣಾಮ ಹಿಂದಿಯಲ್ಲಿ ಒಂದು ವರ್ಷಕ್ಕೆ ಹೋದ ಬಾರಿ ತೊಂಬತ್ತು ಸಾವಿರ ಮಕ್ಕಳು ಹಿಂದಿ ಪರೀಕ್ಷೆಯಲ್ಲಿ ಫೇಲಾದಂಥದ್ದು. ಈ ಬಾರಿ ಒಂದು ಲಕ್ಷದ ನಲವತ್ತು ಸಾವಿರ ಮಕ್ಕಳು ಹಿಂದಿಯಲ್ಲಿ ಫೇಲಾಗಿದ್ದಾರೆ. ಈ ಕಾರಣಕ್ಕಾಗಿ ನಾವ್ಯಾತಕ್ಕೆ ದ್ವಿಭಾಷಾ ಸೂತ್ರ ಬೇಕು ಅಂತ ಹೇಳ್ತಾ ಇದೀವಿ ಅಂದ್ರೆ, ತ್ರಿಭಾಷಾ ಸೂತ್ರದ ಪರಿಣಾಮದಿಂದ ಅರ್ಥ ಮಾಡಿಕೊಂಡಂಥ ತಮಿಳುನಾಡು ಸಾವಿರದ ಒಂಬೈನೂರ ಅವತ್ತು ಅರವತ್ತೆಂಟರಲ್ಲಿ ಅಲ್ಲಿ ಭುಗಿಲೆದ್ದ ತಮಿಳರ ಭುಗಿಲೆದ್ದ ಕಾರಣ ತಮಿಳುನಾಡಲ್ಲಿ ಇವತ್ತವರೆಗೂ ತ್ರಿಭಾಷಾ ಸೂತ್ರ ಇಲ್ಲ, ಅಲ್ಲಿ ದ್ವಿಭಾಷಾ ಸೂತ್ರ ಇದೆ. ಅದರ ಪರಿಣಾಮ ಪಕ್ಕದ ಮೊನ್ನೆ ಮಹಾರಾಷ್ಟ್ರ ಸರ್ಕಾರ, ಅಲ್ಲಿ ಬಿ ಜೆ ಪಿಯವ್ರ ಸರ್ಕಾರ ಇದ್ರೂ ಸಹ ಮರಾಠಿಗರ ಒತ್ತಡಕ್ಕೆ ಒತ್ತಾಯಕ್ಕೆ ಮಣಿದಂಥ ಸರ್ಕಾರ ತಕ್ಷಣ ತ್ರಿಭಾಷಾ ಸೂತ್ರವನ್ನ ಕೈಬಿಟ್ಟು ದ್ವಿಭಾಷಾ ಸೂತ್ರವನ್ನ ಜಾರಿಗೆ ತಂತು. ಹಿಂದಿಯ ಪರಿಣಾಮ ಆ ರಾಜ್ಯದ ಮಕ್ಕಳ ಮೇಲೆ ಎಷ್ಟು ಮಟ್ಟಕ್ಕೆ ಪರಿಣಾಮ ಬೀರ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು. ನಾವು ಮೊದಲಿನಿಂದಲೂ ಕರ್ನಾಟಕ ರಕ್ಷಣಾ ವೇದಿಕೆ ಹಿಂದಿಯ ಹೇರಿಕೆಯನ್ನ, ದಬ್ಬಾಳಿಕೆಯನ್ನ ನಾವು ಖಂಡಿಸ್ಕೊಂಡೇ ಬಂದಿದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇವತ್ತಿನವರೆಗೂ ಹಿಂದಿಯ ಬಲವಂತವಾದ ಹೇರಿಕೆ ನಾವು ಸಹಿಸಲ್ಲ ಅಂತ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಯಾರಾದರೂ ಕೊಟ್ಟಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ವಿಂಗಡಣೆ ಆದಂಥದ್ದು ಆಗಿರುವಾಗ ಭಾಷೆಯ ಆಧಾರದ ಮೇಲೆ ರಾಜ್ಯಗಳಾಯಿತು, ರಾಜ್ಯಗಳ ಆಧಾರದ ಮೇಲೆ ಭಾರತ ಒಕ್ಕೂಟ ಆಯಿತು. ಭಾರತ ಒಕ್ಕೂಟ ರಾಷ್ಟ್ರದಲ್ಲಿ ಹಿಂದಿಯ ರಾಷ್ಟ್ರ ಮಾಡ್ಲಿಕ್ಕೆ ಹೋಗಬೇಡಿ, ಹಿಂದಿಯ ರಾಷ್ಟ್ರ ಅಗತ್ಯ ಆಗುತ್ತೆ ಅನ್ನೋದಾದ್ರೆ ಭಾರತದ ಒಕ್ಕೂಟಕ್ಕೆ ಧಕ್ಕೆ ಬರುತ್ತೆ. ಅದಕ್ಕಾಗಿ ನಾವು ಹಿಂದಿಯನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮಗೆ ತ್ರಿಭಾಷಾ ಸೂತ್ರ ಬೇಕಾಗಿಲ್ಲ, ದ್ವಿಭಾಷಾ ಸೂತ್ರ ಸಾಕು. ನಮಗೆ ಕನ್ನಡ ತಪ್ಪಿರೆ ಇಂಗ್ಲಿಷು, ಅದು ಬಿಟ್ಟರೆ ಎರಡು ಭಾಷೆ ಬಿಟ್ಟರೆ ಮೂರನೇ ಭಾಷೆ ಹಿಂದಿಯ ಅಗತ್ಯ ಕನ್ನಡಿಗರಿಗೆ ಇಲ್ಲ ಅನ್ನುವ ಮನವರಿಕೆಯನ್ನ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಮಾಡಿಕೊಡ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ದ್ವಿಭಾಷಾ ಸೂತ್ರ ಜಾರಿಗೆ ಬರಲಿ, ತ್ರಿಭಾಷಾ ಸೂತ್ರವನ್ನ ದೂರ ಇಡ್ಲಿ ಅನ್ನೋ ಕಾರಣಕ್ಕೋಸ್ಕರ ಐದು ಗಂಟೆಗೆ ನಾನು ಮುಖ್ಯಮಂತ್ರಿಗಳನ್ನ ನಮ್ಮ ನಿಯೋಗ ಬೇ ಭೇಟಿ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡ್ತೀವಿ. ಯಾವುದೇ ಕಾರಣಕ್ಕೂ ನೀವು ತ್ರಿಭಾಷೆಯನ್ನು ಬಿಟ್ಟು ದ್ವಿಭಾಷಾ ನೀತಿಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಹಿಂದಿಯಿಂದ ನಮ್ಮ ರಾಜ್ಯಕ್ಕೆ ಯಾವ ಯಾವ ಲಾಭವೂ ಇಲ್ಲ. ಹಿಂದಿ ಹೇರಿಕೆಯಿಂದ ಹಿಂದಿ ರಾಜ್ಯಗಳಿಂದ ಬಂದಂಥವರಿಗೆ ಇಲ್ಲಿ ಲಾಭವೇ ಹೊರತು, ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಅವರಿಗಷ್ಟೇ ಲಾಭವೇ ಹೊರತು ಕನ್ನಡದ ಮಕ್ಕಳಿಗೆ ಯಾವುದೇ ಲಾಭ ಇಲ್ಲ. ಹಿಂದಿ ಹೇರಿಕೆಯಿಂದ ಕನ್ನಡದ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ, ಅವರ ಶಿಕ್ಷಣ ನೀತಿ ಹಾಳಾಗ್ತಾ ಇದೆ. ಅದಕ್ಕಾಗಿ ಹಿಂದಿ ಕೈಬಿಟ್ಟು ತ್ರಿಭಾಷಾ ನೀತಿಯನ್ನು ಕೈಬಿಟ್ಟು ದ್ವಿಭಾಷಾ ನೀತಿಯನ್ನು ಜಾರಿಗೆ ತರಲಿ ಅಂತ ಹೇಳಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುವ ಕಾರಣಕ್ಕಾಗಿ ಇವತ್ತು ಈ ಪ್ರತಿಭಟನೆ ಪ್ರಾರಂಭ ಆಗಿದೆ. ನಾಳೆಯಿಂದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಈ ಪ್ರತಿಭಟನೆಯನ್ನ ಕರವೇ ಮುಂದುವರಿಸ್ತೀವಿ.
ಜಾರಿಯಾಗಲಿ, ಜಾರಿಯಾಗಲಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ನಾಡಪರ ಹೋರಾಟಕ್ಕೆ. ಭಾಷಾ ನೀತಿ ಜಾರಿಯಾಗಲಿ, ಜಾರಿಯಾಗಲಿ. ಭಾಷಾ ನೀತಿ ಜಾರಿಯಾಗಲಿ, ಜಾರಿಯಾಗಲಿ. ಕರ್ನಾಟಕದಲ್ಲಿ ದ್ವಿಸ.